ಬಿಜೆಪಿಯ ಕಾರ್ಯಕರ್ತರುಗಳು ಮತ್ತು ಸಂಸದ ಕಾಗೇರಿಯವರ ಅಭಿಮಾನಿಗಳು ಸಂಸತ್ ಚುನಾವಣೆಗೂ ಪೂರ್ವ ಹರಕೆ ಹೊತ್ತುಕೊಂಡಿದ್ದ ಶತರುದ್ರ ಸೇವೆಯನ್ನು ಶುಕ್ರವಾರ ಬನವಾಸಿ ಶ್ರೀ ಮಧುಕೇಶ್ವರ ದೇವಾಲಯದಲ್ಲಿ ನೆರವೇರಿಸಿದರು. ಈ ವೇಳೆ ಬಿಜೆಪಿ ಮುಖಂಡರಾದ ಅನಂತಮೂರ್ತಿ ಹೆಗಡೆ, ಹರಿಪ್ರಕಾಶ್ ಕೋಣೆಮನೆ, ಎಂಕೆ ತಿಮ್ಮಪ್ಪ ಮುಂತಾದವರು ಇದ್ದರು.
ಗಳನ್ನ ಸಲ್ಲಿಸ್ತಾ ಬನವಾಸಿಯ ಎಲ್ಲ ವೈದಿಕ ಸಮುದಾಯದವರು ಇವತ್ತು ಒಂದು ಶತರುದ್ರದ ಅಭಿಷೇಕ ಕಾರ್ಯಕ್ರಮಗಳನ್ನೆಲ್ಲವನ್ನು ನಡೆಸಿ ನಮ್ಮೆಲ್ಲರ ನಂಬಿಕೆಯಂತೆ ಆಧ್ಯಾತ್ಮಿಕವಾದ ಧಾರ್ಮಿಕವಾದ ಕಾರ್ಯಕ್ರಮಗಳನ್ನು, ವಿವಿಧ ಪೂಜಾ ಕಾರ್ಯಕ್ರಮಗಳನ್ನೆಲ್ಲವನ್ನು ನಡೆಸಿ ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಿ ಸಮರ್ಥವಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರು ಅದನ್ನು ಮುಂದುವರಿಸುವಂತೆ ಆಗಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸಿಕೊಂಡು ಅವರಿಗೆ ದೇವರ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಳ್ತಾ, ನಾನು ಸಂಸದನಾಗಿ ಆರಿಸಿ ಬಂದ ನಂತರ ಈ ಪೂಜಾ ಕಾರ್ಯಕ್ರಮವನ್ನೆಲ್ಲ ಮಾಡಬೇಕು ಅಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಈ ಭಾಗದ ಹಿರಿಯರು, ಆಡಳಿತ ಮಂಡಳಿ ಎಲ್ಲ ಪ್ರಮುಖರು ನಿರ್ಧರಿಸಿಕೊಂಡಂತೆ ಇವತ್ತು ಆ ಪೂಜಾ ಕಾರ್ಯ ಎಲ್ಲ ತಾವೆಲ್ಲರೂ ಜೊತೆ ಸೇರಿ ವೈದಿಕರೆಲ್ಲರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನೆಲ್ಲ ನಡೆಸಿ ಪ್ರಸಾದವನ್ನು ನೀಡಿದ್ದೀರಿ. ನಾನು ಸಂಸದನಾಗಿ ತಮ್ಮೆಲ್ಲರ ಈ ಪ್ರೀತಿ, ವಿಶ್ವಾಸಕ್ಕೆ, ಅಭಿಮಾನಕ್ಕೆ ಮತ್ತು ಈ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸಿ ನನ್ನನ್ನು ಆಶೀರ್ವದಿಸಿದ್ದಕ್ಕೆ ನಿಮ್ಮೆಲ್ಲರಿಗೆ ಕೃತಜ್ಞತೆಯನ್ನು ನಾನು ಹೇಳೋದಕ್ಕೆ ಇಚ್ಛೆ. ನಮ್ಮ ಬನವಾಸಿ ಮಧುಕೇಶ್ವರನಿಂದಾಗಿ ಕನ್ನಡದ ಪ್ರಥಮ ರಾಜಧಾನಿಯಾಗಿ ನಾಡಿಗೆ ಒಂದು ಶ್ರೇಷ್ಠ ಪರಂಪರೆಯನ್ನ ಹಾಕಿಕೊಟ್ಟಂಥ ಇತಿಹಾಸ ಇರುವಂಥ ಕ್ಷೇತ್ರ. ಹಾಗಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ, ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಸಂಸದನಾಗಿ ಮಾಡ್ತಾ ಇರುವಂಥ ಎಲ್ಲ ಕೆಲಸಕ್ಕೆ ದೇವರ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಬೆಂಬಲ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತಾ, ನಮ್ಮ ಕ್ಷೇತ್ರದ ದೇಶದ ಅಭಿವೃದ್ಧಿಯ ವಿಷಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ತೆಗೆದುಕೊಳ್ಳುವಂಥ ಎಲ್ಲ ಕಾರ್ಯಕ್ರಮಗಳ ಫಲ ನಮ್ಮ ಜನತೆಗೆ ತಲುಪಿಸುವಂತೆ, ನಮ್ಮ ಭಾಗಕ್ಕೆ ತಲುಪಿಸೋದಕ್ಕೆ ಬೇಕಾದಂತಹ ಒಂದು ಶಕ್ತಿಯನ್ನ ದೇವರು ಮತ್ತು ನೀವೆಲ್ಲ ನನಗೆ ನೀಡಿ, ನಾನು ನನ್ನ ಸಂಸದ ಸ್ಥಾನದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸೋದಕ್ಕೆ ತಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಬೆಂಬಲವನ್ನು ಕೇಳ್ತಾ, ಮಧುಕೇಶ್ವರನ ಆಶೀರ್ವಾದವನ್ನು ಕೇಳ್ತಾ, ಇಷ್ಟು ಪ್ರೀತಿಯಿಂದ ಅಭಿಮಾನದಿಂದ ತಾವು ಪ್ರಸಾದವನ್ನ ದೇವ ಮಧುಕೇಶ್ವರನ ಪ್ರಸಾದ ನೀಡಿ ಗೌರವಿಸಿ ಸನ್ಮಾನಿಸಿದ್ದಕ್ಕೆ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಹರ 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 ವಂದೇ ವಂದೇ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.